ಹಾಯ್ ಹಲೋ ನಮಸ್ಕಾರ, welcome back Nakshatra YouTube channel. ನಾವಿವತ್ತು ಮಾಡ್ತಾ ಇರೋದು ಬಾಳೆದಿಂಡಿನ ಪಚ್ಚುಡಿ, ಅಂದರೆ ಕೋಸುಂಬರಿ. ಹಾಗೆ ಬಾಳೆ ಮರನ ಬಾಳೆಕೊನೆ ಕಿತ್ ಕಿತ್ಕೊಂಡಾದಮೇಲೆ ಅದನ್ನು ಯೂಸ್ ಮಾಡದೆ ಬಿಟ್ಬಿಡ್ತೀವಿ. ಆದರೆ ತುಂಬ ಯೂಸ್ ಇದೆ, ತುಂಬ ಒಳ್ಳೇದು ಕೂಡ. ಆ ಬಾಳೆ ದಿಂಡು ಇದೆಯಲ್ಲ, ಬಾಳೆ ಮರ ಒಳಗಡೆ ಪಟ್ಟೆಗಳನ್ನೆಲ್ಲ ತೆಗೆದು ಒಂದು ದಿಂಡು ಸಿಗತ್ತೆ, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕಿಡ್ನಿ ಸ್ಟೋನ್ ಏನೇ ಇದ್ರೂ ಕರಗಿಸಿ ಹೊರಗೆ ಕಳಿಸತ್ತೆ. ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ನಮ್ಮ ತಾತ, ನಮ್ಮಮ್ಮ, ಅಜ್ಜಿ ಅವರೆಲ್ಲ ಹೇಳ್ತಾಯಿದ್ರು. ಈ ರೀತಿ ಬಾಳೆ ದಿಂಡುಗಳನ್ನು ಅವಾಗವಾಗ ತಗೊಬಂದು ಈ ರೀತಿ ಕತ್ ಕಟ್ ಮಾಡಿ ಇದನ್ನು ಕೋಸಂಬರಿ ರೀತಿ ಮಾಡ್ತಿದ್ರು. ಈ ರೀತಿ ಒಳಗಡೆ ದಿಂಡನ್ನು ತಂದು ಮೇಲ್ಗಡೆ ಸಿಪ್ಪೆನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಎಲ್ಲಿ ಮೆತ್ತಗೆ ಸಿಗುತ್ತೋ ಆ ರೀತಿ ಭಾಗನ ತಗೊಂಡು ಈ ರೀತಿ ಹೋಳುಗಳನ್ನಾಗಿ ಮಾಡಬೇಕು. ಒಂದು ಈ ರೀತಿ ಹೋಳುಗಳನ್ನು ಮಾಡ್ತಾನೆ ಅದರ ಒಳಗಿನ ನಾರಗಳನ್ನು ತೆಗ್ಕೊಳ್ತಾ ಬರಬೇಕು. ಇಲ್ಲ ಅಂದರೆ ನಾರಗಳು ಹೊಟ್ಟೆಗೆ ಹೋಗಿ ಅಲ್ಲೆಲ್ಲ ಕರಳಿಗೆಲ್ಲ ಸಿಕ್ಕಾಕೊಳ್ಳುತ್ತೆ ಅಂತೇಳಿ ಈ ರೀತಿ ತೆಗೆದು ಕಟ್ ಮಾಡಿ ಹಾಕ್ತಾರೆ. ಈ ರೀತಿ ಕಟ್ ಮಾಡ್ತಾ ಒಂದು ಕಟ್ ಮಾಡಿ ಹೀಗೆ ನೋಡಿ ಬೆರಳಿಗೆ ಸುತ್ಕೊಂತ ಬಂದರೆ ಆಯಿತು. ಬೆರಳಿಗೆ ಸುತ್ತಿದ್ರೆ ಅಲ್ಲೇ ಬಿಟ್ಟೋಗ್ಬಿಡತ್ತೆ ನಾರ. ನೀವು ಮಜ್ಜಿಗೆಗೆ ಬೇಕಾದರೂ ಹಾಕ್ಕೋಬೋದು, ಹಾಗೆ ಬೇಕಾದರೂ ಹಾಕ್ಕೋಬೋದು. ನಮ್ಮ ನಾವು ಹಾಗೆ ಮಾಡಿದ್ದೀವಿ, ಮಜ್ಜಿಗೆ ಹಾಕಿಲ್ಲ. ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತ ಅದರ ನಾರಗಳನ್ನೆಲ್ಲ ತೆಗೀತಾ ಈ ರೀತಿ ಪೀಸ್ಗಳನ್ನಾಗಿ ಮಾಡಿಕೊಂಡು ಆಮೇಲೆ ಸಣ್ಣಕ್ಕೆ ಹೆಚ್ಚಿದ್ರೆ ಆಯಿತು. ತುಂಬ ಕಷ್ಟ ಅಂತ ಯಾರೂ ಈಗಿನ ಕಾಲದಲ್ಲಿ ಮಾಡೋದೇ ಇಲ್ಲ. ಆದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರಿಂದ ಪಲ್ಯ, ಕೋಸಂಬರಿ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬರೀ ಪೇಟೆಗಳಿಂದ ತರೋದು, ಅದನ್ನೇ ತಿನ್ನೋದು ಆಗಿದೆ. ಇದು ಏನು ನ್ಯಾಚುರಲ್ಲಾಗಿ ಸಿಗುತ್ತೆ, ತುಂಬ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಈ ರೀತಿ ಮಾಡಿ ತಿನ್ನೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ ಅಂತ ಹೇಳ್ತಾರಲ್ಲ, ಈಗಿನ ಕಾಲದಾಗಂತೂ ಅದು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಈ ರೀತಿ ಮಾಡ್ಕೊಂಡು ತಿನ್ನಿ. ಕರ್ಬಾಳೆ ದಿಂಡಾದರೆ ತುಂಬ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಬಟ್ ಯಾವ ಬಾಳೆ ಮರ ಸಿಗುತ್ತೋ ಅದರಿಂದನೇ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ. ಹಾಗೆ ಕರ್ಬಾಳೆ ದಿಂಡ ಸಿಕ್ಕರೆ ಇನ್ನೂ ಒಳ್ಳೆಯದು ಅಂತ ಅಷ್ಟೆ. ಈ ರೀತಿ ಸುತ್ತ ಸಿಪ್ಪೆಗಳನ್ನೆಲ್ಲ ಕಿತ್ತಿ ಈ ರೀತಿ ಆ ಹೋಳುಗಳನ್ನು ತಗೊಂಡು ಸಣ್ಣದಾಗಿ ಹೆಚ್ಚಬೇಕು. ಕತ್ತಿಯಿಂದ ಮಾಡಿದ್ರೆ ತುಂಬ ಈಸಿ, ಸಣ್ಣಕ್ಕೆ ಬರುತ್ತೆ. ಕೋಸಂಬರಿಗಂತೂ ತುಂಬ ಸಣ್ಣಕ್ಕೆ ಹೆಚ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಆಗತ್ತೆ. ಆದರೆ ಈಗ ಚಾಕುದಲ್ಲಿ ಹೆಚ್ಚಿ ಹೆಚ್ಚೋದ್ರೆ ಸಣ್ಣಕ್ಕೆ ಹೆಚ್ಚಕ್ಕೆ ಬರಲ್ಲ. ಹಾಗಾಗಿ ಈ ರೀತಿ ಕತ್ತಿಯಲ್ಲಿ ಸಣ್ಣಕ್ಕೆ ಹೆಚ್ಚಿ, ತುಂಬ ಈಸಿ ಹೆಚ್ಚಬೇಕಾದ್ರೆ ಏನು ಕಷ್ಟ ಏನಾಗಲ್ಲ, ಮೆದು ಇರುತ್ತೆ. ಈ ರೀತಿ ಹೋ ಪೀಸ್ ಪೀಸ್ಗಳನ್ನ ತಗೊಂಡು ಈ ರೀತಿಯಾಗಿ ಸಣ್ಣಕ್ಕೆ ಹೆಚ್ಕೊಂಡ್ರೆ ಇಟ್ಕೊಂಡ್ರೆ ಆಯಿತು. ಇದಕ್ಕೇನು ಜಾಸ್ತಿ ಏನು ಏನು ಐಟಮ್ಸ್ ಏನು ಬೇಡ.
ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಅಷ್ಟೇ. ಅಷ್ಟು ಹಾಕಿದ್ರೆ ಕೋಸಂಬರಿ ರೆಡಿ ಆಗುತ್ತೆ. ಅದಕ್ಕೆ ಉಪ್ಪು ಮತ್ತು ಲಿಂಬೆ ಹುಳಿ ಹಾಕಿದ್ರೆ ಕೋಸಂಬರಿ ರೆಡಿ. ನೋಡಿ, ಈ ರೀತಿ ಸಣ್ಣಕ್ಕೆ ಹೆಚ್ಚುತ್ತಾ ಇದ್ದಾರೆ. ನೋಡಿ, ಎಷ್ಟು ಚ ಕ್ಲೀನಾಗಿ ಹೆಚ್ಕೊಂಡ್ರೆ ಮಾಡೋದು ಕಷ್ಟ ಈಗಿನ ಕಾಲದಲ್ಲಿ. ಇದೆಲ್ಲ ರಿಸ್ಕು ಅಂತಾರೆ. ಮೇಲ್ಗಡೆ ಎಲ್ಲ ಪಟ್ಟಿ ತೆಗೆದು ಪಟ್ಟೆ ಪಟ್ಟೆಗಳನ್ನೆಲ್ಲ ತೆಗೆದು ಒಳಗಡೆ ದಿಂಡನ್ನು ಹುಡುಕಿ ತರೋದು ಯಾರಲ್ವಾ ಅಂತ ಅಷ್ಟೇ. ಪಟ್ಟೆಗಳನ್ನೆಲ್ಲ ಬಿಡಿಸೋದೇನು ಕಷ್ಟ ಆಗಲ್ಲ, ಆದ್ರೂ ಈಗ ಅದೇ ಕಷ್ಟ ಅಲ್ವಾ. ಆ ರೀತಿ ಒಳಗಡೆ ದಿಂಡನ್ನು ತೆಗೆದು ಈ ರೀತಿ ಸಣ್ಣಕ್ಕೆ ಹೆಚ್ಕೊ ಹೆಚ್ಕೊಂಡ್ರೆ ಪಲ್ಯ ಮಾಡ್ಕೋಬೋದು, ಸಾಸಿವೆ ಮಾಡ್ಕೋಬೋದು, ಆಮೇಲೆ ಕೋಸಂಬರಿ ಮಾಡ್ಕೋಬೋದು. ಹಾಗೆ ಇದನ್ನು ಜ್ಯೂಸ್ ಸಮೇತ ಮಾಡ್ಕೊಂಡು ಕುಡಿ ಕುಡಿತಾರೆ. ಕಿಡ್ನಿ ಸ್ಟೋನ್ ಆದವ್ರಿಗೆ ಹೆಚ್ಚಾಗಿ ಇದನ್ನು ಮಾಡೇ ಮಾಡ್ತಾರೆ. ಈಗ ಕಿಡ್ನಿ ಸ್ಟೋನ್ ಆಗೋದ್ರೊಳಗೆ ಇದನ್ನೆಲ್ಲ ಮಾಡ್ಕೋಬೋದಲ್ವಾ, ಏನೂ ಆಗಲ್ಲ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ ಅಂತ ಇದನ್ನು ಹೇಳ್ತಾರಷ್ಟೇ. ಆವಾಗಿನ ಕಾಲದಲ್ಲೆಲ್ಲ ಹೇಳೋದು ಯಾವುದು ಹಿರಿಯರು ಸುಮ್ಮನೆ ಹೇಳಿರಲ್ಲ, ಏನೋ ಒಳ್ಳೆಯದಾಗಿರುತ್ತೆ ಅಂತಲೇ ಹೇಳಿರ್ತಾರೆ. ಆದರೆ ಈಗಿನ ಕಾಲದಲ್ಲಿ ಮಾಡಲ್ಲ ಅಷ್ಟೇ. ನೋಡಿ, ಈ ರೀತಿ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಆಯಿತು. ಈ ರೀತಿ ನೋಡಿ, ಗಾಲಿ ರೀತಿ ಕತ್ತರಿಸ್ಕೊಂಡು ಇಟ್ಕೊಂಡು ಅದನ್ನು ಸಣ್ಣಕ್ಕೆ ಹೆಚ್ಚೋದು. ಒಂದು ಈರುಳ್ಳಿನ ಹಾಂ ಸಣ್ಣಕ್ಕೆ ಹೆಚ್ಚಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಲಿಂಬೆಹಣ್ಣು, ಉಪ್ಪು ಇಷ್ಟನ್ನು ಹಾಕಿ ರೆಡಿ ಮಾಡಿದ್ರೆ ಒಂದು ಒಂದು ಊಟಕ್ಕೆ ಅಥವಾ ರೊಟ್ಟಿಗೆ ಹಾಗೆ ದೋಸೆಗೆ ಯಾವುದಕ್ಕೋ ಒಂದು ಸೈಡ್ಸ್ ರೆಡಿ ಆಗುತ್ತೆ. ಹಾಗೆ ಸೈಡ್ಸಾಗಿ ತಿನ್ನಬೇಕು ಅಂತ ಏನಿಲ್ಲ, ಹಾಗೆ ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಟಿ ವಿ ಏನಾದರೂ ನೋಡ್ತಾನೂ ತಿನ್ಬೋದು, ಆರಾಮಾಗಿ ಮೊಬೈಲ್ ನೋಡ್ತಾ ಏನೋ ಒಂದು ತಿಂದರೆ ತುಂಬ ಒಳ್ಳೆಯದು ಮಾತ್ರ ಆರೋಗ್ಯಕ್ಕೆ. ದಯವಿಟ್ಟು ಹೇಗಿತ್ತು ಅಂತ ಹೇಳಿ. ನಾರನ್ನೆಲ್ಲ ತೆಗೆದು ತಿನ್ನಬೇಕು ಅಂತ ಹೇಳ್ತಾರೆ. ಆ ನಾರು ಹೋಗಿ ಏನೋ ಕರಳಿಗೆ ಅಥವಾ ಏನಕ್ಕೋ ಜಠರಕ್ಕೋ ಹೋಗಿ ಸಿಕ್ಕಾಕೊಳ್ಳುತ್ತೆ ಅಂತ ಆ ನಾರನ್ನು ಕ್ಲೀನಾಗಿ ತೆಗೆದೇ ತಿನ್ನಬೇಕು. ಹಾಗೆ ಇದು ತೊಳೆದು ತೊಳೆದು ಕೋಸಂಬರಿ ಮಾಡಬಾರ್ದು, ಯಾಕೆಂದರೆ ಅದರಲ್ಲಿರೋ ಚೊಗರೆ ಹೊಟ್ಟೆಗೆ ಹೋಗಬೇಕು ಅಂತ ಹೇಳೋದು ಅವರು. ಅದನ್ನು ತೊಳೆದು ಏನೇನೋ ಮಾಡಿ ಅಂತ ಕ್ಲೀನ್ ಮಾಡೋಕೆ ಹೋಗ್ತಾರೆ. ಅದು ಒಳಗೆ ಬಾಳೆ ಒಳಗೆ ಇರುತ್ತಾನೆ ಅದು ದಿಂಡು, ಅದೇನು ಗಲೀಜೇನು ಆಗಿರಲ್ಲ, ಕ್ಲೀನ್ ಇರುತ್ತೆ. ಈ ರೀತಿಯಾಗಿ ಕಟ್ ಮಾಡಿ ಚೆನ್ನಾಗಿ ಪಚ್ಚಡಿಯಾಗಿ ಕೊಚ್ಚಿ ಈ ರೀತಿ ಎಲ್ಲ ಮಿಶ್ರಣ ಮಾಡಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಬೇವಿನ ಸೊಪ್ಪು, ಮತ್ತು ಮೆಣ ಹಸಿಮೆಣ್ಸು ಬೇಕಾದರೆ ಹಸಿಮೆಣ್ಸು ಹಾಕ್ಕೋಬೋದು, ಖಾರದ ಪುಡಿ ಬೇಕಾದರೆ ಖಾರದ ಪುಡಿ ಹಾಕ್ಕೋಬೋದು. ಹಾಗೆ ಲಿಂಬೆ ಹುಳಿ ಹಾಕಿ ಮಿಕ್ಸ್ ಮಾಡಿ ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾವುದೇ ಕಿಡ್ನಿ ಸ್ಟೋನ್ ಅಂತೂ ಖಂಡಿತ ಆಗಲ್ಲ. ಯಾರೇ ಬೇಕಾದರೆ ಕೇಳಿ, ಕಿಡ್ನಿ ಸ್ಟೋನಿಗಂತೂ ತುಂಬ ಉಪಯುಕ್ತವಾದ ಮನೆಮದ್ದು ಕೂಡ ಇದು. ಎಲ್ಲೋ ಹೋಗಿ ಏನೇನೋ ಗುಳಿಗೆಗಳನ್ನು ತಗೊಂಡು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಸಿಗೋ ಐಟಮ್ಸ್ಗಳನ್ನು ಮಾಡಿ ತಿಂದು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ. ಹಾಗೆ ಹೇಗಿತ್ತು ಅಂತ.